ನಮಸ್ತೆ, Nishita Aduge Manege ಸ್ವಾಗತ. ಇವತ್ತು ಹೋಮ್ ಮೇಡ್ cerlec ಯಾವ ಥರ ರೆಡಿ ಮಾಡೋದು ಅಂತಂದೇಳಿ ನೋಡೋಣ. ಹೋಮ್ ಮೇಡ್ cerlec ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಇನ್ನೊಂದು ಬಟ್ಲ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಬಟ್ಲನಾದರೂ ತೊಗೊಳ್ಳಿ, ನೀವು ಗ್ಲಾಸ್ ಆದರೂ ತೊಗೊಳ್ಳಿ, ಯಾವ ಪ್ರಮಾಣದಲ್ಲಾದರೂ ತೊಗೊಳ್ಳಿ. ಒಂದು ಬಟ್ಲ ತೊಗೊಂಡ್ಬಿಟ್ಟು ಆ ಪ್ರಮಾಣದ ಒಂದು ಬಟ್ಲದಲ್ಲಿ ನಾನು ಅಕ್ಕಿ ತೊಗೊಂಡಿದ್ದೀನಿ. ಒಂದು ಸ್ಪೂನು ತಿಂಡಿ ತಿನ್ನೋ ಸ್ಪೂನಲ್ಲಿ ಒಂದು ಒಂದು ಸ್ಪೂನ್ ಕಡಲೆಬೇಳೆ, ಮೊಸರು ದಾಲು, ತೊಗರಿಬೇಳೆ, ಹೆಸರುಬೇಳೆ, ಉದ್ದಿನಬೇಳೆ, ಇದನ್ನೆಲ್ಲನೂ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ ಒಂದು ಬೌಲ್ಗೆ. ಇದು ಸೆವೆನ್ ಮಂತ್ ಬೇಬಿಗೆ ನಾನು ಸ್ಟಾರ್ಟ್ ಮಾಡ್ತಿರೋದ್ರಿಂದ ನಾನು ಒಂದೊಂದು ಸ್ಪೂನು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಅಂದರೆ ಒಂದೊಂದು ಮಗುಗೆ ಡೈಜೆಷನ್ ಪವರ್ ಇರುತ್ತೆ, ಒಂದು ಮಗು ಡೈಜೆಷನ್ ಬೇಗ ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ಬಿಟ್ಟು ಸ್ಟಾರ್ಟ್ ಮಾಡಿ ಅಂತಲೇ ಹೇಳ್ತೀನಿ. ಸಿಕ್ಸ್ ಮಂತ್ ಬೇಬಿ ಇರ್ಬೇಕಾದ್ರೆ ನಾನು ಏನೂ ಹಾಕಿರಲಿಲ್ಲ, ಬರೀ ರಾಗಿ ಸರಿ ಅಷ್ಟೇ ಹಾಕ್ತೆ, ಅದು ಒನ್ ಟೈಮ್ ಹಾಕ್ತಿದ್ದೆ. ಇದು ಸೆವೆನ್ ಮಂತ್ ಆದಮೇಲೆ ಈ ಬೇಳೆಗಳನ್ನು ಕಾಳುಗಳನ್ನು ನಾನು ಸ್ಟಾರ್ಟ್ ಮಾಡಿದೆ. ಇದನ್ನೇ ಎರಡರಿಂದ ಮೂರು ಸಲ ಕ್ಲೀನಾಗಿ ತೊಳ್ಕೊಂಡಿರ್ತೀನಿ. ಕ್ಲೀನಾಗಿ ತೊಳ್ಕೊಂಡ್ಬಿಟ್ಟು ನೋಡಿ, ಈ ಥರ ಕಾಳು ಏನಲ್ವ, ಎಲ್ಲ ಕಾಳುಗಳನ್ನು ಎರಡರಿಂದ ಮೂರು ಸಲ ತೊಳ್ಕೊಂಡ್ಬಿಟ್ಟು ಇದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ತೀನಿ. ಒಣಗಿಸ್ಕೊಂಡ್ಬಿಟ್ಟು ಇದನ್ನು ಮನೇಲೇ ಮಿಕ್ಸಿ ಮಾಡಿಕೊಂಡು ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹೋಮ್ ಮೇಡ್ cerlec ಮನೇಲೇ ಮಾಡಿಕೊಂಡು ಮಗು ಕೊಡಿಸಿದ್ರೆ ನಮಗೂ ಸ್ವಲ್ಪ ತಿನ್ನಿಸಿದ್ರೆ ನಮಗೂ ಸ್ವಲ್ಪ ಖುಷಿ ಇರುತ್ತೆ. ಅಂದರೆ ಕ್ಲೀನಾಗಿ ಹೈಜಿನಿಕ್ ಆಗಿ ತಿನ್ನಿಸ್ಬೋದು ಅಂತಂದೇಳಿ ಅಂತಲೇ ಹೇಳ್ಬೋದು ಅಲ್ವಾ. ನೋಡಿ, ಕಾಣಿಸ್ತಾ ಇದೆ. ಇದನ್ನೆಲ್ಲ ನಾನು ಒಣಗಿಸಿದೆ. ಒಣಗಿಸಿದಾದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ಇದಕ್ಕೆ ನಾನು ಇವಾಗ ಮಿಕ್ಸಿ ಮಾಡ್ಕೊಳ್ಬೇಕು. ಮತ್ತು ಇದಕ್ಕೆ ಏನೇನು ಆ್ಯಡ್ ಮಾಡಬೇಕು ಅಂದರೆ ಬಾದಾಮಿ ಮತ್ತು ಮಕ್ಕಾನು, ವಾಲ್ನಟ್ಟು. ವಾಲ್ನಟ್ಟು ಇಲ್ಲಿ ಎರಡು ತೊಗೊಂಡಿದ್ದೀನಿ ಫ್ರೆಂಡ್ಸ್, ಜಾಸ್ತಿ ಹಾಕೋದು ಬೇಡ. ಗೋಡಂಬಿ, ಬಾದಾಮಿ, ವಾಲ್ನಟ್ ಎರಡು ಇರಲಿ. ಜಾಸ್ತಿ ಹಾಕೋದ್ರಿಂದ ಅದೇ ಫ್ಲೇವರ್ ಬಂದರೆ ಮಗು ತಿನ್ನೋಕ್ಕೆ ಹಿಂಸೆ ಮಾಡ್ಕೊಳ್ಳುತ್ತೆ. ಸೊ ಅದಕ್ಕೋಸ್ಕರ ವಾಲ್ನಟ್ಟು ಸ್ವಲ್ಪ ಕಡಿಮೆ ಇರಲಿ ಅಂತಲೇ ಹೇಳ್ತೀನಿ. ಮಕ್ಕಾನು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬಾದಾಮು, ಗೋಡಂಬಿ ಎಲ್ಲದೂ ಡ್ರೈ ಫ್ರೂಟ್ಸು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಬೆಳಗ್ಗೆ ಹಾಕೋದ್ರಿಂದ ನಮಗೆ ಡ್ರೈ ಫ್ರೂಟ್ಸ್ ತಿನ್ಸೋಕ್ಕಾಗಲ್ಲ. ಸೊ ಈ ವಾ cerlacನ ಬೆಳಗ್ಗೆನೇ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಹಾಳು ಹೊಟ್ಟೆಯಲ್ಲೇ ಮಗುಗೆ ತಿನ್ನಿಸ್ದಂಗಿರುತ್ತೆ. ಇದನ್ನೆಲ್ಲ ಸಪ್ರೇಟಾಗಿ ಹುರ್ಕೊಳ್ತೀನಿ. ವಾಲ್ನಟ್ಟು ಇದು ಬ್ರೈನ್ ಫ್ರೂಟ್ ಅಂತಲೇ ಹೇಳ್ಬೋದು. ಬ್ರೈನ್ಗೆ ತುಂಬ ಒಳ್ಳೆ ಫ್ರೂಟ್ ಅಂತಲೇ ಹೇಳ್ಬೋದು. ಇದನ್ನು ಡ್ರೈ ಫ್ರೂಟ್ಸ್ನೆಲ್ಲ ಹುರ್ಕೊಂಡ್ಬಿಟ್ಟು ಮತ್ತು ಅಕ್ಕಿ ಬೇಳೆಗಳನ್ನ ಎಲ್ಲ ಇದೆಲ್ಲ ಅದನ್ನು ಕೂಡ ಸಪ್ರೇಟಾಗಿ ಹುರ್ಕೊಳ್ತೀನಿ. ಹಸಿ ವಾಸನೆ ಹೋಗುತ್ತಲ್ವ, ಹಸಿ ವಾಸನೆ ಹೋಗೋವರೆಗೂ ಇದನ್ನು ಅದನ್ನು ಸಪ್ರೇಟಾಗಿ ಹುರ್ಕೊಳ್ತೀನಿ. ಎರಡು ಇವಾಗ ಸೆವೆನ್ ಮಂತ್ ಬೇಬಿ ಆದಮೇಲೆ ನಮ್ಗೆ ಏನು ತಿನ್ನಿಸ್ಬೇಕು ಅಂತಂದರೆ ಅದನ್ನು ತಿನ್ನಿಸ್ಬೇಕು, ಇದನ್ನು ತಿನ್ನಿಸ್ಬೇಕು, ಏನು ಅಂತಲೇ ತಿಳಿಯೋದಿಲ್ಲ. ಇದನ್ನು ಒಂದು ಟೈಮ್ ತಿನ್ನಿಸೋದ್ರಿಂದ ಇದು ಒಂದು ಟೈಮ್ ತಿನ್ನಿಸೋದ್ರಿಂದ ಒಂದು ಟೈಮ್ ರಾಗಿ ಸರಿ ಹಾಕ್ಬೋದು, ಒಂದು ಟೈಮ್ ಅನ್ನ ಹಾಕ್ಬೋದು, ಅನ್ನ ಹಾಲು ಆ ಥರ ಏನಾದರೂ ತಿನ್ನಿಸ್ಬೋದು. ಇಲ್ಲಾಂದರೆ ಪ್ಯೂರ್ಗಳನ್ನು ಮಾಡಿ ಪ್ಯೂರ್ಗಳನ್ನು ತೋರಿಸ್ತೀನಿ ಫ್ರೆಂಡ್ಸ್ ನಾನು. ಪ್ಯೂರ್ ಪ್ಯೂರ್ಗಳನ್ನು ಅದೇ ಥರ ನೀವು ಟ್ರೈ ಮಾಡಿ. ಇದೆಲ್ಲ ಆದಮೇಲೆ ಮಿಕ್ಸಿ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದನ್ನು ಜರಡಿ ಹಿಡ್ಕೊಂಡಿದ್ದೀನಿ. ಜರಡಿ ಅಂದರೆ ಹಿಟ್ಟು ಈ ಥರ ಆಗಿದೆ. ಇದನ್ನು ಯಾವ ಥರ ಪ್ರಿಪೇರ್ ಮಾಡೋದು cerlec ಅಂತಂದರೆ ಹೇಳ್ತೀನಿ. ಒಂದು ನೀರು ಕುಡಿತೀವಲ್ಲ ಅದೇ ಗ್ಲಾಸಲ್ಲಿ ನಾನು ಬಿಸಿನೀರನ್ನು ಹಾಕ್ಕೊಂಡಿದ್ದೀನಿ. ಬಿಸಿನೀರಂದರೆ ಸ್ವಲ್ಪ ಕುದೀಲಿಕ್ಕೆ ಅದರಲ್ಲೇ ಸಪ್ರೇಟ್ ನೀರು ತಗೊಳ್ತೀನಿ. ಇನ್ನು ಮುಕ್ಕಾಲು ಭಾಗ ನೀರು ಅದರಲ್ಲೇ ಹಾಕ್ಕೊತೀನಿ. ಆ ನೀರಿಗೆ ನಾನು ಒಂದು ಒಂದು ಅಥವಾ ಒಂದೂವರೆ ಸ್ಪೂನು ತಿಂಡಿ ತಿಂತೀವಲ್ಲ ಆ ಸ್ಪೂನ್ ತೋರಿಸಿದ್ನಲ್ವ, ಆ ಸ್ಪೂನಿಂದ ನಾನಿಲ್ಲಿ ಆ ಸ್ಪೂನಿಂದ ನಾನು ಇಲ್ಲಿ ಇವಾಗ ಮಾಲ್ಟನ್ನ ರೆಡಿ ಮಾಡ್ತಾಯಿದ್ದೀನಿ. ಅದನ್ನು ಗಂಟಾಗ್ದಾಗೆ, ಅಕ್ಕಿ ಅಲ್ವಾ ಬೇಗ ಗಂಟಾಗೋ ಚಾನ್ಸಸ್ ಇರುತ್ತೆ. ಲೋ ಫ್ಲೇಮ್ ಇಟ್ಕೊಂಡು ಇದನ್ನು ಎರಡರಿಂದ ಮೂರು ನಿಮಿಷ ಇದನ್ನು ಹಾಗೆ ತಿರುಗಿಸ್ಕೊಳ್ಬೇಕು. ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಎರಡರಿಂದ ಮೂರು ನಿಮಿಷ ತಿರುಗಿಸ್ಕೊಂಡಾದಮೇಲೆ ಬಿಟ್ಬಿಡಬೇಕು. ಅಂದರೆ ಕುದಿಬೇಕು, ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕು. ಕುದಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಕಾಳುಗಳು ಹಾಕಿರೋದ್ರಿಂದ ಇದನ್ನು ಕುದಿಲಿಕ್ಕೆ ಬಿಡಬೇಕು ಅಂತಲೇ ಕುಡಿ ಕುದಿಲಿಕ್ಕೆ ಬಿಡಬೇಕು. ನೋಡಿ ಈ ಥರ ಪ್ರಿಪೇರ್ ಹಾಕಿದ್ದು ಸೆರ್ಲಾಕ್ ಈ ಥರ ಪ್ರಿಪೇರ್ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿ ತಿನ್ನಿಸೋದ್ರಿಂದ ತುಪ್ಪ ಹಾಕಿ ತಿನ್ನಿಸ್ಬೇಕು. ತುಪ್ಪ ಹಾಕೋದ್ರಿಂದ ಮಕ್ಕಳುಗಳಿಗೆ ಮೂಳೆಗಳು ಗಟ್ಟಿ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದಲ್ವ? ಚಿಕ್ಕವರಿದ್ದಾಗಿಂದಲೇ ತುಪ್ಪನ ತಿನ್ನಿಸೋದನ್ನ ನಾವು ಹೇಳ್ಕೊಡ್ಬೇಕು. ಆವಾಗಲಿಂದ ರೂಢ ಮಾಡಿದ್ರೆ ದೊಡ್ಡವರಾದರೆ ಆವಾಗ ತಿಂತಾವಲ್ವ, ಅದಕ್ಕೋಸ್ಕರ ನಾನು ತುಪ್ಪನ ಹಾಕ್ಕೊಂಡ್ಬಿಟ್ಟು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಈ ಥರ ಕಾಣಿಸ್ತಾ ಇದೆ ಅಲ್ವಾ ನೋಡಿ, ತಿನ್ಸೋ ಕೈಯಲ್ಲಾದರೂ ತಿನ್ನಿಸ್ಬೋದು, ಈ ಥರ ಸ್ಪೂನಲ್ಲಾದರೂ ತಿನ್ನಿಸ್ಬೋದು. ಈ ಥರ ಕಾಣಿಸ್ತಿದೆ ಅಲ್ವಾ, ಚೆನ್ನಾಗಿ ಕಾಣಿಸ್ತಿದೆ. ನೀವು ಕೂಡ ಇದೇ ಥರನ ಟ್ರೈ ಮಾಡಿ ಹೋಮ್ ಮೇಡ್ ಸೆರ್ಲಾಕ್ನ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you, thank you so much.